ವೈದಿಕ ಶಿಬಿರದ ಎರಡನೇ ದಿನ ನಮ್ಮ ವಟುಗಳಿಗೆ ಪುರೋಹಿತರಾದ ರಾಜೇಶ್ ಭಟ್ರು ಕುಲದೇವರ ಪೂಜೆ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಈ ಥರ ಕೂತ ಅಭ್ಯಾಸ ಇಲ್ಲದ ಕಾರಣ ಕಷ್ಟಪಡ್ತಾ ಇದ್ದಾರೆ. ಹಾಗೂ ಜೊತೆಗೆ ಸ್ವಲ್ಪ ಬೇಗ ಎದ್ದೇಳೋದಲ್ವ, 4:45ಗೆಲ್ಲ ಎದ್ದಿದ್ದಾರಂತೆ ಮಕ್ಕಳು. ಮಧ್ಯಾಹ್ನ ಆಗ್ತಾ ಇದೆ ನೋಡಿ, ಕಷ್ಟಪಡ್ತಾ ಇದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳಿಗೆ ಅರ್ಥ ಆಗುವ ಹಾಗೆ ನೀಟಾಗಿ ಹೇಳಿಕೊಟ್ಟಿದ್ದಾರೆ.
ಅಮುಕಂ ಕುಲದೇವ.
ಅಮುಕದೇವತಾಭ್ಯೋ ನಮಃ. ಧೂಪಂ ದೀಪಂ ಸಮರ್ಪಯಾಮಿ. ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ಕದಲೀಫಲ ತಾಂಬೂಲೋಪಹಾರ. ಅಮುಕದೇವತಾಭ್ಯೋ ನಮಃ. ಅಮುಕದೇವತಾಭ್ಯೋ ನಮಃ. ಗುರುಗಣಪತಿಭ್ಯೋ ನಮಃ. ಮಂಗಳನೀರಾಜನಂ ಸಮರ್ಪಯಾಮಿ. ಆರ್ತಿಸವರಿಗೆ ಪೂಲನೆ ಹಾಗೆ ಆತ್ಮ ದೇವಾಭಿವಂದನ ದೇವಸ್ಥಾನ ಪೂಜೆ ಪೂಜೆ ಹಾಗೆ ಆತ್ಮಾಭಿವಂದನ ಕನ್ನಡ ಇಂದ ಪ್ರಾಪ್ತಂತ ಹಳದಿ ಕುಂಕುಮ ಕುಂಕುಮ ಹಳದಿ
ನಮ್ಮ ರಾಜೇಶ್ ಭಟ್ರಿಗೆ ಎಲ್ಲರೂ ಗುರು ಕಾಣಿಕೆ. 3 ದಿನ ಗುರುಗಳಾಗಿದ್ದರು. ಅವರಿಗೆ ಮಕ್ಕಳನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ವಟುಗಳು ಅವ್ರನ್ನ ಗುರು ಕಾಣಿಕೆ ಕೊಟ್ಟು ಕಳಿಸ್ತಾ ಇದ್ದಾರೆ. ಗುರು ಕಾಣಿಕೆಯೊಂದಿಗೆ ಉದ್ದಾಂಡ ನಮಸ್ಕಾರ ಮಕ್ಕಳದ್ದು. ಈ ಥರ ಶಿಬಿರ ಎಲ್ಲ ಮಾಡಿದರೆ ಮಕ್ಕಳಿಗೆ ಹಿರಿಯರನ್ನು ಗೌರವಿಸುವುದು ಹೇಗಿರಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತದೆ.
ಯಾವುದೆಲ್ಲ ಊಟ ಮಾಡ್ತಾರೆ ನೋಡ್ಬೇಕು.
ರೈಟ್ ಸೈಡ್ ಅನ್ನ ಘೆಯ. ಓಂ ಚಿತ್ರಾಯ ಸ್ವಾಹ, ಚಿತ್ರಗುಪ್ತಾಯ ಸ್ವಾಹ, ಯಮಾಯ ಸ್ವಾಹ, ಯಮಧರ್ಮಾಯ ಸ್ವಾಹ, ಸರ್ವೇಭ್ಯೋ ಭೂತೇಭ್ಯಃ ಸ್ವಾಹ. थोडे पाणी घ्या, त्याच्यावर सोडा. हातान पाणी घ्या.
ಕಾಲು ಸೋಡು.
ಅನ್ನಪೂರ್ಣೆ ಸದಾ ಪೂರ್ಣೆ,
ಅನ್ನಪೂರ್ಣೆ ಸದಾ ಪೂರ್ಣೆ,
ಶಂಕರ ಪ್ರಾಣವಲ್ಲಭೆ,
ಶಂಕರ ಪ್ರಾಣವಲ್ಲಭೆ,
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ,
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ,
ಭಿಕ್ಷಾಂ ದೇಹಿ ಚ ಪಾರ್ವತಿ,
ಭಿಕ್ಷಾಂ ದೇಹಿ ಚ ಪಾರ್ವತಿ,
ಮಾತಾ ಚ ಪಾರ್ವತಿ ದೇವಿ,
ಮಾತಾ ಚ ಪಾರ್ವತಿ ದೇವಿ,
ಪಿತಾ ದೇವೋ ಮಹೇಶ್ವರಃ,
ಪಿತಾ ದೇವೋ ಮಹೇಶ್ವರಃ,
ಬಾಂಧವಾ ಶಿವಭಕ್ತಾಶ್ಚ,
ಬಾಂಧವಾ ಶಿವಭಕ್ತಾಶ್ಚ,
ಸ್ವದೇಶೋ ಭುವನತ್ರಯಂ,
ಸ್ವದೇಶೋ ಭುವನತ್ರಯಂ.
ಓಂ ಸಹನಾವವತು,
ಓಂ ಸಹನಾವವತು,
ಸಹನೋ ಭುನಕ್ತು, ಸಹ ವೀರ್ಯಂ, ಕರವಾವಹೈ, ತೇಜಸ್ವಿನಾವ
ಸಹನೋ ಭುನಕ್ತು, ಸಹ ವೀರ್ಯಂ, ಕರವಾವಹೈ, ತೇಜಸ್ವಿನಾವ ಧೀತಮಸ್ತು, ಮಾ ವಿದ್ವಿಷಾವಹೈ.
ಧೀತಮಸ್ತು, ಮಾ ವಿದ್ವಿಷಾವಹೈ. ಓಂ ಶಾಂತಿ
ಶಾಂತಿ ಶಾಂತಿ ಶಾಂತಿಃ.
ಶಾಂತಿ ಶಾಂತಿಃ. ನಮಃ ಪಾರ್ವತೀಪತೇ ಹರ ಹರ ಮಹಾದೇವ.